Hi friend, Shalini channel. ಯಾರೆಲ್ಲ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲೆ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಟೂನಾ ಕಟ್ಲೆಸ್ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ, ಫಿಶ್ ಕಟ್ಲೆಸ್ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬಹುದು. ನಾನಿಲ್ಲಿ ಟೂನಾ ಕಟ್ಲೆಸ್ ಮಾಡಲಿಕ್ಕೆ 2 can tuna ತಗೊಂಡಿದ್ದೀನಿ. ಇದನ್ನು ಓಪನ್ ಮಾಡಿ ಇದರಲ್ಲಿ ಎಣ್ಣೆ ಇರ್ತದೆ ನೋಡಿ ಫ್ರೆಂಡ್ಸ್. 2 ಟೂನಾ can open ಮಾಡ್ಕೊಂಡಿದ್ದೀನಿ. ನೀರು ಒಂದೊಂದು ಸಲ ಟೂನಾದಲ್ಲಿ ನೀರು ಇರ್ತದೆ, ಇಲ್ಲದ್ರೆ ಎಣ್ಣೆ ಇರ್ತದೆ. ನನಗೆಲ್ಲ ತೆಗೆದುಕೊಂಡಿದ್ದೀನಿ ಚೆನ್ನಾಗಿ ನೋಡಿ, ನೀರು ಎಣ್ಣೆ ಎಲ್ಲ ತೆಗೆದುಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು ಈ ಥರ ನೋಡಿ. ಇದು ಮ್ಯಾಶ್ ಆದ ನಂತರ ಇಲ್ಲಿ 2 ಟೂನ ತಗೊಂಡಿದ್ರೆ ನಾನು ಒಂದು ಅನಿಯನ್ಸ್ ಬರೀ ಕಟ್ ಮಾಡ್ಕೊಂಡಿದ್ದೀನಿ, ನೀರುಳ್ಳಿಯನ್ನು ಬರೀಕಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಒಂದು ಮುಷ್ಟಿ ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ ಇದಕ್ಕೆ ಕಟ್ ಮಾಡಿಕೊಂಡು. ಸ್ವಲ್ಪ ಜಿಂಜರ್ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಖಾರ ಇದ್ದರೆ ಒಂದು ಹಾಕೊಳ್ಬೋದು ಗ್ರೀನ್ ಚಿಲ್ಲಿ, ಖಾರ ಕಡಿಮೆ ಉಂಟು, ನಾನು 2 ಗ್ರೀನ್ ಚಿಲ್ಲಿ ಹಾಕೊಳ್ತಾ ಇದ್ದೀನಿ ಇಲ್ಲಿ. ನೀವು ಖಾರ ಕಡಿಮೆ ಇದ್ದರೆ, ಖಾರ ಜಾಸ್ತಿ ಇದ್ದರೆ ಒಂದೇ ಹಾಕ್ಕೊಳ್ಳಿ, ಖಾರ ಜಾಸ್ತಿ ಇದ್ರೆ. ಈಗ ಇದಕ್ಕೆ ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಿಟ್ಟು ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಇಲ್ಲಿ 2 ಮೊಟ್ಟೆ ತಗೊಂಡಿದ್ದೀನಿ, 2 ಮೊಟ್ಟೆ ಒಡೆದು ಇಲ್ಲಿ ಹಾಕ್ತಾ ಇದ್ದೀನಿ ಇದಕ್ಕೆ ನಾನು. ನೋಡಿ, ಉಪ್ಪು ಹಾಕಬಾರ್ದು, ಯಾಕಂದರೆ ಟೂನಾದಲ್ಲಿ ಕೂಡ ಉಪ್ಪು ಇರ್ತದೆ. ಉಪ್ಪು ನೋಡ್ಕೊಂಡು ಟೇಸ್ಟ್ ನೋಡಿ ಹಾಕ್ಬೋದು ನೀವು, ಹಾಗೇನಿಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕೈಯಲ್ಲೇ ಕೂಡ ಮಿಕ್ಸ್ ಮಾಡ್ಬೋದು. ಒಂದಕ್ಕೊಂದು ಚೆನ್ನಾಗಿ ಅದು ಇದಾಗಬೇಕು, ಬೆರಿಬೇಕು, ಮಿಕ್ಸ್ ಆಗಬೇಕು ಚೆನ್ನಾಗಿ. ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ, ಈ ಥರ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಉಪ್ಪು ಬೇಕಾದರೆ ಹಾಕೋಬೋದು, ಯಾಕಂದರೆ ಟೂನಾದಲ್ಲಿ ಕೂಡ ಉಪ್ಪು ಇರ್ತದೆ, ಅದಕ್ಕೋಸ್ಕರಾಗಿ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಕೈಯಲ್ಲಿ. ನೋಡಿ ಈ ಥರ ಮಿಕ್ಸ್ ಆಗಬೇಕು ಚೆನ್ನಾಗಿ. ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಜಾಸ್ತಿ ಅಲ್ಲ, ನೋಡ್ಕೊಂಡು ನೀವು ನೋಡ್ಕೊಂಡು. ಸ್ವಲ್ಪ ಟೂನಾದಲ್ಲಿ ಉಪ್ಪು ಇರ್ತದೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಚುಟ್ಕಿಯಷ್ಟು ಉಪ್ಪು ಹಾಕಿದ್ದೀನಿ, ಜಾಸ್ತಿ ಅಲ್ಲ. ಈಗ ಇದು ಮಿಕ್ಸ್ ಆಗಿದೆ ಕೈಯಲ್ಲಿ ನೋಡಿ. ಈಗ ಚಿಕ್ಕ ಚಿಕ್ಕದು ತಗೊಂಡು ನೋಡಿ, ಕೈಯಲ್ಲಿ ಈ ಥರ ಒಂದು ಕಟ್ಲೆಸ್ ಶೇಪ್ ಥರ ಕೊಡಬೇಕು, ಯಾಕಂದರೆ ಇದು ಟೂನಾ ಕಟ್ಲೆಸ್ ಅಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರಾಗಿ. ನೋಡಿ, ಈಗ ನಾನು ಮಾಡಿಕೊಂಡು ಈ ಥರ ಪ್ಲೇಟ್ನಲ್ಲಿ ಇಟ್ಕೊಳ್ತೀನಿ. ಇದು ಸ್ಯಾಂಡ್ವಿಚ್ ಥರ ಮಾಡಿ ತಿನ್ಬೋದು, ಚೆನ್ನಾಗಿ ಟೇಸ್ಟ್ ಕೊಡ್ತದೆ. ನೋಡಿ, ಈ ಥರ ಅನ್ನದೊಟ್ಟಿಗೆ ನಂಚ್ಕೊಂಡು ತಿನ್ನಲಿಕ್ಕೆ. ನೋಡಿ, ಇದಕ್ಕೆ ಏನು ಬೇಕಂತಿಲ್ಲ, ಜಾಸ್ತಿ ಏನೂ ಇಲ್ಲ, ಏನು ಇಟ್ಟು ಹಾಕಲಿಕ್ಕೆ ಸಾಮಾನು. ಇದಕ್ಕೆ ಸ್ವಲ್ಪ ಟೂನಾ ಕಟ್ಲೆಸ್ ಎಲ್ಲ ಮಾಡಿ ಸಿಗ್ತೀನಿ. ಫ್ರೆಂಡ್ಸ್, ಟೂನಾ ಕಟ್ಲೆಸ್ ರೆಡಿಯಾಗಿದೆ. ಈಗ ನಾನು ಯಾವ ಥರ ಫ್ರೈ ಮಾಡೋದಂತ ತೋರಿಸ್ಕೊಡ್ತೀನಿ. ಫ್ರೈಯಿಂಗ್ ಪ್ಯಾನ್ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಎಣ್ಣೆ ಹಾಕ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕಲ್ಲ, ಸ್ವಲ್ಪ ನೋಡ್ಕೊಂಡು ಹಾಕ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ನೋಡಿ, ಇದನ್ನು ಮಾಡಿದ್ದು ಒಂದೊಂದೇ ಹಾಕೋತಾ ಇದ್ದೇನೆ ನಾನು. ಎರಡು ಸೈಡ್ ಗೋಲ್ಡನ್ ಕಲರ್ ಬರೋದಕ್ಕೂ ನಾವು ಫ್ರೈ ಮಾಡ್ಕೋಬೇಕಾಗ್ತದೆ. ನಾನೀಗ ಟರ್ನ್ ಮಾಡ್ಕೊಳ್ತೀನಿ. ಸ್ವಲ್ಪ ಟರ್ನ್ ಮಾಡುವಾಗ ಒಂದು ಈ ಥರ ನಾವು ಹಿಡ್ಕೊಂಡು ಟರ್ನ್ ಮಾಡಬೇಕಾಗ್ತದೆ. ನೋಡಿ ನೋಡಿ, ಬೆಂದಿದ್ರೆ ಆರಾಮಾಗಿ ಟರ್ನ್ ಮಾಡಬೇಕಾಗ್ತದೆ, ಯಾಕಂದರೆ ಮೊಟ್ಟೆ ಹಾಕೋದ್ರಿಂದ. ನೋಡಿ ಫ್ರೆಂಡ್ಸ್, ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕಾಗ್ತದೆ ಎರಡು ಸೈಡೆ. ನಾನೀಗ ಒಂದು ಸೈಡ್ ಟರ್ನ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಒಂದ್ಸಲ ಟರ್ನ್ ಮಾಡ್ಕೊಳ್ತಿದ್ದೀನಿ. ಎರಡು ಸೈಡ್ ಗೋಲ್ಡನ್ ಕಲರ್ ಬರೋ ತನಕ ನಾನು ಫ್ರೈ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ನೋಡಿ. ನೋಡಿ ಫ್ರೆಂಡ್ಸ್, ಒಂದು ಪ್ಲೇಟ್ ತಗೊಂಡಿದ್ದೀನಿ, ಟಿಶ್ಯೂ ಪೇಪರ್ ಹಾಕೊಂಡಿದ್ದೀನಿ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕೋತೀನಿ ನಾನು.
ನೋಡಿ, ಎರಡು ಸೈಡ್ ಚೆನ್ನಾಗಿ ಕಲರ್ ಬಂದಿದೆ. ಇಷ್ಟಾಗಿದ್ರೆ ಸಾಕು. ಈಗ ನಾನು ಎತ್ತಿಟ್ಕೊಳ್ತೀನಿ. ನೋಡಿ, ಎಲ್ಲ ಆಗಿ ನಾನು ನಿಮಗೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಟೂನಾ ಕಟ್ಲೆಸ್ ರೆಡಿಯಾಗಿದೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೋಣ. ಧನ್ಯವಾದಗಳು.